Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಗೌರಿ ಶಂಕರ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಹಾಗೆ ಯಾರ್ಯಾರು ನನ್ನ ಚಾನಲ್ನ ಲೈಕ್ ಮಾಡ್ತಾ ನೋಡ್ತಿದ್ದೀರೋ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಇವತ್ತು ಏನಾಯಿತು, ಈ ಎಪಿಸೋಡಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಗಂಗಾ ಏನವ್ವ ಏನು ಮಾಡಿದ್ದೆ, ಏನು ಮಾಡೋದು ಕೆಲಸನ ಅಂತ ಹೇಳಿ ಕೇಳ್ತಾ ಇರಬೇಕಾದ್ರೆ ಎಲ್ಲ ರೆಡಿಯಾಗಿದೆ. ಅತ್ತೆವ ಒಂದೇ ಒಂದು ಫೋನ್ ಕಾಲ್ ಮಾಡಿದ್ರೆ ಅವಳ ಕತೆ ಮುಗಿಯುತ್ತೆ ಅಂತ, ನಾನು ಶಂಕರನ ಜೊತೆ ಸರಸ ಆಡಬೇಕು ಅಂತ ಬಂದಿರೋಳಿಗೆ ನಾನು ಆವಾಗ ಶಿವನ ಜೊತೆ ಸೇರಿಸ್ತೀನಿ, ನೋಡ್ತಾ ಇರಿ ಅತ್ತೆವ ಅಂತ ಹೇಳಿಬಿಟ್ಟು ಒಬ್ಬನಿಗೆ ಫೋನ್ ಮಾಡ್ತಾಳೆ. ಇನ್ನು ಬೈಕಲ್ಲಿ ಹೋಗ್ತಿದ್ದಂಥ ರೌಡಿಗಳು ಫೋನ್ ಬಂತು ಅಂತ ಹೇಳಿಬಿಟ್ಟು ಸಡನ್ನಾಗಿ ಗಾಡಿನ ನಿಲ್ಲಿಸ್ತಾರೆ. ಹಾಗೆ ಫೋನನ್ನು ಕೂಡ ತಗೊಳ್ತಾರೆ. ಅಕ್ಕ ಅಕ್ಕ ಕೊಡ್ರೋ ಅಕ್ಕ ಅಂತ ಹೇಳಿ ಫೋನ್ನ ನೋಡಿದ ತಕ್ಷಣವೇ ಹಾಗಾಗಿ ಗಡಿಬಿಡಿಯಲ್ಲಿ ಫೋನ್ ರಿಸೀವ್ ಮಾಡ್ತಾರೆ. ಆಗ ಅಕ್ಕ ಅಂತ ಹೇಳಿದಾಗ, ಏ ನಾನು ಯಾರು ಅಂತ ನೆನಪಾಯ್ತೇನ್ರೋ ಅಂತ ಹೇಳಿ ಕೇಳ್ತಾ ಇರಬೇಕಾದ್ರೆ, ಅಯ್ಯೋ ಅಕ್ಕ ನಿಮ್ಮನ್ನು ಮರೆಯೋಕ್ಕಾಗುತ್ತಾ, ನಾವು ಜೈಲು ಪಾಲಾಗ್ತಿರ್ಬೇಕಾದ್ರೆ 1 ರೂಪಾಯಿ ದುಡ್ಡನ್ನು ತಗೊಳ್ದೇನೆ ನಮ್ಮನ್ನು ಪಾರು ಮಾಡಿ ಆಚೆ ಕರ್ಕೊಂಡು ಬಂದಿರೋರು ನೀವು, ನಿಮ್ಮನ್ನು ಮರೆಯೋದಕ್ಕೆ ಆಗುತ್ತಾ ಅಕ್ಕ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆ ನೀವು ಈ ಋಣನ ತೀರಿಸ್ಬೇಕು ಅಂದರೆ ನಿಮಗೆ ಇವಾಗ ಒಂದು ಅವಕಾಶ ಬಂದಿದೆ, ಇದನ್ನು ನೀವು ಮಾಡಲೇಬೇಕು ಅಂತ ಹೇಳಿ ಹೇಳ್ತಾರೆ. ಅಕ್ಕೋ ಅದು ಏನು ಅಂತ ಒಂದೇ ಒಂದು ಸಲ ಹೇಳಕ್ಕ, ಅದು ನೀನು ದೇವತೆ ಇದ್ದಾಗೆ, ದೇವತೆ ಹೇಳ್ದಂಥ ಮಾತನ್ನು ನಾವು ಕೇಳ್ತಾ ಇರ್ತೀವ ಅಕ್ಕ, ಅದು ಏನೇ ಆಗಿದ್ದರೂ ಸರಿ ಆ ಕೆಲಸನ ಮಾಡೋದು ನಮ್ಮ ಕೆಲಸ, ಹೇಳಕ್ಕ ಅದು ಅಂತ ಹೇಳಿಬಿಟ್ಟು ಗಂಗನ್ನ ಅವರು ಕೂಡ ಮಾತಾಡ್ತಾ ಇರ್ತಾರೆ. ಅವನು ಮಾತಾಡ್ತಾ ಇರೋ ಶೈಲಿನ ನೋಡ್ತಿದ್ರೆ ಗಂಗನಿಗೆ ಎಡಗೈ ಬಲಗೈ ಬಂಟ ಅನ್ನೋ ರೀತಿ ಇರ್ತಾನೆ. ಹಾಗೇನೆ ನೋಡು, ನಾನು ನಿನಗೆ ಒಂದು ಫೋಟೋ ಕಳಿಸಿದ್ದೀನಿ, ಆ ಫೋಟೋದಲ್ಲಿ ಇರೋಳನ್ನು ನೀನು ಅವಳ ಮುಖನೂ ಸಹ ಗುರುತು ಸಿಗಬಾರ್ದು, ಆ ರೀತಿ ಮಾಡಬೇಕು, ಅವಳನ್ನು ಮತ್ತೆ ಇಲ್ಲೆಲ್ಲೂ ಕಾಣಿಸ್ಕೋಬಾರ್ದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆ ಆಯ್ತಕ್ಕ ಇಷ್ಟೇ ತಾನೇ ಅಂತ ಈ ಕೆಲಸನ ಮಾಡಿ ಮುಗಿಸ್ತೀವಿ. ಹಾಗೆ ಅವಳು ಎಲ್ಲಿ ಸಿಗ್ತಾಳಕ್ಕ, ಯಾರಳು, ಯಾವಳು, ಯಾವೂರು ಎಲ್ಲನೂ ಹೇಳಿ ಅಂತ. ಅದೆಲ್ಲ ಡೀಟೇಲಾಗಿ ನನಗೆ ಗೊತ್ತಿಲ್ಲ, ಆದರೆ ಅವಳಿಗೆ ಒಬ್ಬಳು ಮಗಳಿದ್ದಾಳೆ, ಅವಳು ಸ್ಕೂಲ್ಗೆ ಹೋಗ್ತಾಳೆ ಅನ್ನೋ ಡೀಟೇಲ್ಸ್ ಮಾತ್ರ ಗೊತ್ತಿರೋದು ಅಂತ ಹೇಳಿ ಹೇಳ್ತಾರೆ. ಆಗ ಇಷ್ಟು ಸಾಕು ಬಿಡಕ್ಕ, ಇಷ್ಟು ಹೇಳ್ತಾ ಇದ್ದೀರಲ್ಲ, ಇವಾಗ ಅವಳ ಕತೆ ಮುಗೀತು ಅಂತ ಅಂದ್ಕೊಳ್ಳಿ, ನಿಮ್ಮ ಕೆಲಸ ಆಯಿತು ಅಂತ ಅಂದ್ಕೊಳ್ಳಿ ಅಕ್ಕ ಅಂತ ಹೇಳಿಬಿಟ್ಟು ತುಂಬಾ ಜೋಶಾಗಿ ಹೇಳ್ತಾ ಇರ್ತಾರೆ. ಹಾಗೆ ಹೇಳ್ತಾ ಇರಬೇಕಾದ್ರೆ ಈ ನನ್ನ ಹೆಸರು ಮತ್ತೆ ಎಲ್ಲೂ ಬರಬಾರ್ದು ಅಂತ ಹೇಳಿದಾಗ, ಸರಿ ಅಕ್ಕ, ನನ್ನ ಪ್ರಾಣ ಹೋದರೂ ಕೂಡ ನಿಮ್ಮ ಹೆಸರು ಎಲ್ಲೂ ಕೂಡ ಬರೋದಿಲ್ಲ ಆಚೆ ಅಂತ ಹೇಳಿ ಇಬ್ಬರೂ ಕೂಡ ಮಾತಾಡ್ಕೋತಾ ಇರ್ತಾರೆ. ಏನು ಯೋಚನೆ ಮಾಡಬೇಡಿ, ಕೆಲಸ ಮುಗಿಸಿ ನಾನು ನಿಮಗೆ ಫೋನ್ ಮಾಡ್ತೀನಿ ಅಕ್ಕ ಅಂತ ಹೇಳಿಬಿಟ್ಟು ಫೋನ್ನ ಕಟ್ ಮಾಡ್ತಾರೆ. ಹುಷಾರು ಕಣಲ್ಲ, ಆದರೆ ಕೆಲಸ ಮುಗಿಬೇಕು ಅಂತ ಹೇಳಿ ಈ ಕಡೆ ಈ ಗಂಗಾ ಹೇಳ್ತಾ ಇರಬೇಕಾದ್ರೆ ಸರಿಯಾಕ ಆಯಿತು, ಸರಿ ಕಣಕ್ಕ, ನೀವು ಇದ್ರ ಬಗ್ಗೆ ಏನು ಯೋಚನೆ ಮಾಡಬೇಡಿ ಅಂತ ಹೇಳಿ ಫೋನ್ನ ಕಟ್ ಮಾಡಿಬಿಡ್ತಾರೆ. ಹಾಗೆ ಇನ್ನೊಂದು ಕಡೆ ಈ ಭೈರಾದೇವಿ ಕೂಡ ಇದ್ದೋಳು, ನೋಡು ಒಳ್ಳೆ ಕೆಲಸ ಮಾಡಿದೆ ಗಂಗಾ, ಈ ಕೆಲಸ ಮಾಡಬೇಕಿತ್ತು, ಮಾಡಲೇಬೇಕಿತ್ತು, ನಾವು ಅವಳಿಗೆ ಬುದ್ಧಿ ಕಲಿಸ್ಬೇಕು, ನಮ್ಮ ತಂಟೆಗೆ ಬಂದವರಿಗೆ ಇರಬೇಕಾದ್ರೆ ನಿಶ್ಚಿತಾರ್ಥ ನಾನು ನಿಲ್ಲಿಸ್ಬಿಟ್ಟು ನನ್ನ ಮಗನ್ನ ಜೈಲಿಗೆ ಎಳ್ಕೊಂಡು ಹೋದ್ಲು ನೋಡು, ಆ DC ಗೆ ಸರಿಯಾಗಿ ಪಾಠ ಕಲಿಸ್ಬೇಕು, ಬಾ ಹೋಗೋಣ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಹಾಗೆ ಏನವ್ವ ಏನು ಹೇಳ್ತಾ ಇದ್ದೀರಾ, ಎಲ್ಲಿಗೆ ಹೋಗೋದು ಅಂತ ಹೇಳಿದಾಗ ಅವಳು ಆಫೀಸ್ಗೆ ಹೋಗೋಣ ಬಾರವ್ವ ಅಂತ ಹೇಳಿ ಹೇಳ್ತಾ ಕರಿತಾ ಇರ್ತಾರೆ. ಆಗ ಇನ್ನು ಈ ಭೈರಾದೇವಿ ಮತ್ತು ಗಂಗಾ ಇಬ್ಬರು ಕೂಡ ಗೌರಿನ ಮೀಟ್ ಆಗೋದಕ್ಕೆ ಹೋಗ್ತಾರೆ. ಗೌರಿನ ನೋಡಿಬಿಟ್ಟು ಇಬ್ಬರು ಕೂಡ ಶಾಕ್ ಆಗಿ ನಿಂತಿರ್ತಾರೆ. ಇನ್ನು ದ್ವೇಷ ಹೆಚ್ಚಾಗುತ್ತೆ. ಇವರಿಬ್ಬರು ಕೂಡ ಇಬ್ಬರು ನಡುವೆ ಇಷ್ಟು ದಿನ ಅವಳ ಮುಖ ನೋಡ್ದೇನೆ ಇಷ್ಟೊಂದೆಲ್ಲ ದ್ವೇಷ ಕಾರ್ತಾ ಇರೋ ಈ ಗಂಗಾ ಮುಂದೆ ಇನ್ನೇನಾಗುತ್ತೋ. ಇನ್ನೊಂದು ಕಡೆ ಭುವಿ ಮತ್ತು ವಿಜಿ ಇಬ್ಬರು ಕಾರಿಂದ ಕೆಳಗಡೆ ನಿಂತ್ಕೊಂಡು ಭುವಿ ಐಸ್ ಕ್ರೀಮ್ ತಿಂತಾ ಇರ್ತಾರೆ. ಆದರೆ ಇದೇ ಈ ಕಡೆ ವಿಜಿ ಫೋನ್ ನೋಡ್ತಾ ತುಂಬಾ ಕ್ಲೋಸ್ ಆಗಿ ಖುಷಿ ಖುಷಿಯಾಗಿ ಮಾತಾಡ್ತಾ ಇರ್ತಾರೆ. ಅದನ್ನು ಈ ರೌಡಿಗಳು ನೋಡ್ತಾನೆ ಸಡನ್ನಾಗಿ ಗಾಡಿ ಯಾಕಣ್ಣ ನಿಲ್ಲಿಸ್ದೆ ಅಂತ ಹೇಳಿ ಕೇಳ್ತಾ ಇರಬೇಕಾದ್ರೆ ಫೋನ್ ಕೊಡಲ್ಲ ಅಲ್ಲಿ ಇಲ್ಲಿ ಅಂತ ಹೇಳಿ ವಿಜಿ ನೋಡ್ತಾ ಫುಲ್ ಶಾಕ್ ಆಗ್ತಾನೆ. ಆಗ ಹಾಗೆ ಈ ಕಡೆ ಭೂಮಿಗೆ ಅವರ ಬಂದಿದ್ದಾರೆ ಅಂತ ಹೇಳಿ ಒಬ್ಬರು ಸ್ವಲ್ಪನೂ ಕೂಡ ಅನ್ನೋದೇ ಇಲ್ಲ. ಭುವಿ ಐಸ್ ಕ್ರೀಮ್ ತಿಂತಾ ಇರ್ತಾಳೆ. ಇರಬೇಕಾದ್ರೆ ನೋಡಲ್ಲ, ಇಲ್ಲಿ ಅಕ್ಕ ಫೋಟೋ ಕಳಿಸಿದ್ದು ನೋಡು, ಇವಳು ಅವಳೇ ಅಲ್ವಾ, ಅವಳ ಕಣ್ಣಳ ಇವಳು ಅಂತ ಕತೆನ ನಾವು ಮುಗಿಸ್ಬೇಕಾಗಿರೋದು ಇವಾಗ ಅಂತ ಹೇಳಿಬಿಟ್ಟು ಈ ರೌಡಿಗಳು ವಿಜಿನ ನೋಡಿಕೊಂಡು ಸ್ಕೆಚ್ ಹಾಕ್ತಾ ಇರ್ತಾರೆ. ಇನ್ನೊಂದು ಕಡೆ ವಿಜಿ ಮತ್ತು ಭುವಿ ಇಬ್ಬರು ಕೂಡ ಖುಷಿ ಖುಷಿಯಾಗಿ ಮಾತಾಡ್ತಾ ನಗ್ತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಪ್ರೋಮೋ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.